ಸ್ನೇಹಿತರೆ ನಮಸ್ಕಾರ. ರಾಜ್ಯ ಕಾಂಗ್ರೆಸ್ನಲ್ಲಿ ಈಗ ಮತ್ತೆ ಸಿಎಂ ಬದಲಾವಣೆಯ ಚರ್ಚೆ ಶುರುವಾಗಿದೆ. ಕಳೆದ ಒಂದು ವಾರದಿಂದ ಸಿಎಂ ಬದಲಾವಣೆಯ ಬಗ್ಗೆ ಚರ್ಚೆಗಳು ನಡೀತಾ ಇದ್ದಾವೆ. ಅದರಲ್ಲೂ ಕೂಡ ಒಂದೆರಡು ತಿಂಗಳುಗಳ ಕಾಲ ಈ ಸಿಎಂ ಬದಲಾವಣೆಯ ಬಗ್ಗೆ ಚರ್ಚೆಗಳು ನಿಂತಿದ್ದು, ಆದರೆ ಈಗ ಮತ್ತೆ ಈ ಚರ್ಚೆ ಮುನ್ನೆಲೆಗೆ ಬಂದಿದೆ. DK Shivakumar ಅವರು ಮುಂದಿನ ಸಿಎಂ ಆಗ್ತಾರೆ ಅನ್ನುವಂತಹ ಹೇಳಿಕೆಗಳು ರಾಜ್ಯ ರಾಜಕೀಯದಲ್ಲಿ ಸಂಚಲನವನ್ನು ಸೃಷ್ಟಿಸಿದೆ. ಮತ್ತೊಂದು ಕಡೆ ವಿಜಯದಶಮಿ ಕೂಡ ಮುಗ್ದಿದೆ. ಇನ್ನೇನು ದೀಪಾವಳಿಗೆ ಎಲ್ಲರೂ ಕೂಡ ಕಾಯ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಈಗ ಕೋಡಿಮಠದ ಶ್ರೀಗಳು ಒಂದು ಭಯಾನಕ ಭವಿಷ್ಯವನ್ನೇ ನುಡಿದಿದ್ದಾರೆ ರಾಜಕೀಯಕ್ಕೆ ಸಂಬಂಧಪಟ್ಟಂತೆ. ಈ ಹಬ್ಬದವರೆಗೆ ಇಲ್ಲಿ ಸಿದ್ದರಾಮಯ್ಯನವರ ಸರ್ಕಾರ ಭದ್ರ ಅನ್ನುವಂಥ ಎಚ್ಚರಿಕೆಯನ್ನು ಕೊಟ್ಟಿರೋದ್ರ ಜೊತೆಗೆ ಇಲ್ಲಿ ಸಿಎಂ ಬದಲಾವಣೆಯ ಬಗ್ಗೆನೂ ಕೂಡ ಒಂದು ಮಾರ್ಮಿಕವಾದಂಥ ಭವಿಷ್ಯವಾಣಿಯನ್ನೇ ಕೋಡಿಮಠದ ಶ್ರೀಗಳು ನುಡಿದಿದ್ದಾರೆ. ಕೋಡಿಮಠದ ಶ್ರೀಗಳು ಸಿಎಂ ಸಿದ್ದರಾಮಯ್ಯನವರು ಸಿಎಂ ಆಗ್ತಾರೆ ಅನ್ನುವಂತಹ ಭವಿಷ್ಯವಾಣಿಯನ್ನ ಈ ಹಿಂದೆ ನುಡಿದಿದ್ರು. ಅಸತ್ಯ ಆಯಿತು. ಯಾರು ಕೂಡ ಕಲ್ಪನೆಯನ್ನೇ ಮಾಡ್ಕೊಂಡಿರ್ಲಿಲ್ಲ ಸಿಎಂ ಆಗ್ತಾರೆ ಸಿದ್ದರಾಮಯ್ಯ ಅಂತೇಳಿ. ಬಟ್ ಕೋಡಿಮಠದ ಶ್ರೀಗಳು ಅವತ್ತೇ ಹೇಳಿದ್ರು, ಎಲೆಕ್ಷನ್ ನಡೆಯೋದಕ್ಕಿಂತ ಮುನ್ನವೇ ಹೇಳಿದ್ರು, ಅದರಂತೆ ನಡೀತು. ಈಗ ಸಿಎಂ ಬದಲಾವಣೆಯ ಬಗ್ಗೆನೂ ಕೂಡ ಸಾಕಷ್ಟು ಸಲ ಹೇಳಿದ್ದಾರೆ ಯಾರು ಕೋಡಿಮಠದ ಶ್ರೀಗಳು. ಈಗ ಹೊಸದಾಗಿ ಒಂದು ಭವಿಷ್ಯವಾಣಿಯನ್ನು ನುಡಿದಿದ್ದಾರೆ. ಈ ಭವಿಷ್ಯವಾಣಿಯಲ್ಲಿ ಇರುವಂತಹ ಅಂಶವೇನು ಅನ್ನುವಂಥ ಕುತೂಹಲ ಎಲ್ಲರಲ್ಲೂ ಕೂಡ ಇದೆ. ಅದನ್ನೇ ನಿಮ್ಮ ಮುಂದೆ ತೆರೆದಿಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಇಟ್ಕೊಳ್ಳೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಕೋಡಿಮಠದ ಶ್ರೀಗಳು ಯಾವುದಾದ್ರೂ ಒಂದು ಭವಿಷ್ಯವಾಣಿಯನ್ನು ನುಡಿದ್ರು ಅಂತ ಹೇಳಿದ್ರೆ ಅಲ್ಲೊಂದು ಸಂಚಲನ ಫಿಕ್ಸ್. ಅದರಲ್ಲೂ ಕೂಡ ಈ ಪಂಚಭೂತಗಳ ಬಗ್ಗೆ ಮತ್ತು ರಾಜಕೀಯದ ಬಗ್ಗೆ, ರಾಜತಾಂತ್ರಿಕತೆಯ ಬಗ್ಗೆ ಈ ಕೋಡಿಮಠದ ಶ್ರೀಗಳು ನುಡಿಯುವಂಥ ಭವಿಷ್ಯವಾಣಿಗೆ ಹೆಚ್ಚು ತೂಕ ಅನ್ನೋದರಲ್ಲಿ ಎರಡನೇ ಮಾತೇ ಇಲ್ಲ. ಸಾಕಷ್ಟು ಸಲ ಕೋಡಿಮಠದ ಶ್ರೀಗಳು ಹೇಳಿದಂತೆಯೇ ರಾಜ್ಯ ರಾಜಕೀಯದಲ್ಲಿ ಮತ್ತು ಕೇಂದ್ರದ ರಾಜಕೀಯದಲ್ಲಿ ಘಟಿಸಿರುವಂಥ ಅದೆಷ್ಟೋ ಘಟನೆಗಳು ನಮ್ಮ ಕಣ್ಣು ಮುಂದೆ ಹಾಗೆಯೇ ಇದ್ದಾವೆ. ಈಗ ರಾಜ್ಯ ಕಾಂಗ್ರೆಸ್ನಲ್ಲಿ ಈಗ ಮತ್ತೆ ಮುಖ್ಯಮಂತ್ರಿ ಬದಲಾವಣೆಯ ಬಗ್ಗೆ ಚರ್ಚೆ ಮುನ್ನೆಲೆಗೆ ಬಂದಿದೆ. 2.5 ವರ್ಷಕ್ಕೆ ಮುಖ್ಯಮಂತ್ರಿ ರಾಜ್ಯದಲ್ಲಿ ಬದಲಾವಣೆ ಆಗಲಿದ್ದಾರೆ ಅನ್ನುವಂತಹ ಮಾತು ಆರಂಭದಿಂದನೂ ಕೂಡ ಇತ್ತು. ಇದರ ನಡುವೆ ಕೋಡಿಮಠದ ಶ್ರೀಗಳು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸರ್ಕಾರದ ಬಗ್ಗೆ ಸ್ಫೋಟಕ ಭವಿಷ್ಯವಾಣಿಯನ್ನ ಈಗ ಮತ್ತೊಮ್ಮೆ ನುಡಿದಿದ್ದಾರೆ. ಈಗಾಗಲೇ ಒಂದು ಹಂತದಲ್ಲಿ ಸಿಎಂ ಸಿದ್ದರಾಮಯ್ಯನವರು ರಾಜೀನಾಮೆಯನ್ನು ಕೊಡ್ತಾರೆ ಅನ್ನುವಂಥ ಮಾತನ್ನ ಕಾಂಗ್ರೆಸ್ನ ಕೆಲವು ನಾಯಕರು ಹೇಳಿದ್ರೆ, ಇದಕ್ಕೆ ಖಡಕ್ಕಾಗಿ ತಿರುಗೇಟನ್ನು ಕೊಟ್ಟಂತಹ ಸಿದ್ದರಾಮಯ್ಯ ಮತ್ತು DK Shivakumar ಆ ರೀತಿಯಾದಂತಹ ಯಾವುದೇ ಡೆವಲಪ್ಮೆಂಟ್ ನಮ್ಮಲ್ಲಿ ನಡೀತಾ ಇಲ್ಲ ಅನ್ನುವಂತಹ ವಿಚಾರವನ್ನ ಎಷ್ಟೇ ಹೇಳಿದ್ರು ಸಹ ಪದೇ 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 ಈ ವಿಚಾರ ಚರ್ಚೆಗೆ ಬರೋದು ಮಾತ್ರ ನಿಂತಿಲ್ಲ. ಈಗ ಈ ವಿಚಾರಕ್ಕೆ ಫುಲ್ ಸ್ಟಾಪ್ ಇಡೋದಕ್ಕೆ ಕೋಡಿಮಠದ ಶ್ರೀಗಳು ಕೂಡ ನಿರ್ಧರಿಸಿದ್ದಾರೆ. ಕೋಡಿಮಠದ ಶ್ರೀಗಳ ಎದುರುಗಡೆ ಈ ಪ್ರಶ್ನೆಯನ್ನು ಇಟ್ಟಾಗ ಕೋಡಿಮಠದ ಶ್ರೀಗಳು ಕೊಟ್ಟಂತ ಉತ್ತರ ಸಖತ್ ವಿಚಿತ್ರವಾಗಿತ್ತು, ವಿಶೇಷವಾಗಿತ್ತು. ಕೋಡಿಮಠದ ಶ್ರೀ ಶಿವಾನಂದ ಶಿವಯೋಗಿ ರಾಜೇಂದ್ರ ಸ್ವಾಮೀಜಿಗಳು ಸಿದ್ದರಾಮಯ್ಯ ಸರ್ಕಾರಕ್ಕೆ ಸಂಕ್ರಾಂತಿಯವರೆಗೆ, ಮುಂದಿನ ಸಂಕ್ರಾಂತಿಯವರೆಗೆ ಯಾವುದೇ ತೊಂದರೆ ಇಲ್ಲ ಅನ್ನುವಂತಹ ಭವಿಷ್ಯವಾಣಿಯನ್ನು ನುಡಿದಿದ್ದಾರೆ. ಸದ್ಯಕ್ಕೆ ರಾಜಕೀಯ ಬದಲಾವಣೆಗಳಲ್ಲಿ ಎಲ್ಲವೂ ಕೂಡ ಆಗುತ್ತೆ, ಬಟ್ ದೊಡ್ಡ ಮಟ್ಟದ ರಾಜಕೀಯ ಬದಲಾವಣೆ ಸಾಧ್ಯವೇ ಇಲ್ಲ. ರಾಜ್ಯ ರಾಜಕೀಯದಲ್ಲಿ ಅಂತಹ ದೊಡ್ಡ ಬದಲಾವಣೆ ಅಸಾಧ್ಯ ಅನ್ನುವಂಥ ಮಾತನ್ನ ಹೇಳ್ತಾರೆ.
ಸಂಕ್ರಾಂತಿಯ ಬಳಿಕ ಮುಂದಿನ ಬೆಳವಣಿಗೆಗಳ ಬಗ್ಗೆ ಹೇಳೋದಾಗಿಯೂ ಕೂಡ ಹೇಳ್ತಾರೆ. ತಮ್ಮ ಈ ಹಿಂದಿನ ಭವಿಷ್ಯವಾಣಿ ಏನಿತ್ತು ನೋಡಿ, ಮಲೆನಾಡು ಬಯಲುಸೀಮೆ ಆಗುವ ಬಗ್ಗೆ, ಈ ಭವಿಷ್ಯವಾಣಿಯ ಬಗ್ಗೆನೂ ಕೂಡ ಕೋಡಿಮಠದ ಶ್ರೀಗಳು ಮತ್ತೊಮ್ಮೆ ಮಾತನಾಡಿದ್ದಾರೆ. ನಾನು ಈ ಹಿಂದೆ ಹೇಳಿದ್ದೆ, ಮಲೆನಾಡು ಬಯಲುಸೀಮೆ ಆಗ್ತದೆ ಅನ್ನುವಂತಹ ಮಾತನ್ನ. ಮಲೆನಾಡು ಬಯಲುಸೀಮೆ ಆಗ್ತದೆ, ಬಯಲುಸೀಮೆ ಮಲೆನಾಡು ಆಗ್ತದೆ ಅಂತೇಳಿ. ಅದರಂತೆ ನಮ್ಮಲ್ಲೀಗ ಬಯಲುಸೀಮೆ ಮಲೆನಾಡು ಆಗಿದೆ ಅನ್ನುವಂತಹ shocking ಸಂಗತಿಯನ್ನ, ಭವಿಷ್ಯವಾಣಿಯನ್ನ ಇಲ್ಲಿ ಕೋಡಿಮಠದ ಶ್ರೀಗಳು ಮತ್ತೆ ಬಿಚ್ಚಿಟ್ಟಿದ್ದಾರೆ, ನೆನಪಿಸಿದ್ದಾರೆ. ದೇಶದಾದ್ಯಂತ ಹಬ್ಬಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜನ ಹಿತಕ್ಕಾಗಿ ನಡೀತವೆ. ದಸರಾ ನಿಜವಾದಂತಹ ಅರ್ಥವೆಂದರೆ ದುಷ್ಟಶಕ್ತಿಗಳನ್ನ ದೂರ ಮಾಡುವುದು, ಸಂಹಾರ ಮಾಡುವುದು ಅಂತೇಳಿ. ಮನುಷ್ಯನ ಕೋಪ, ತಾಪ, ಆಸೆಗಳನ್ನೆಲ್ಲ ಗೆಲ್ಲುವಂತೆ ಮಾಡುವುದೇ ಈ ಹಬ್ಬದ ವಿಶೇಷತೆ. ಅಲ್ಲದೆ ಮನುಷ್ಯನಿಗೆ ಶಾಂತಿ, ಸುಖ, ನೆಮ್ಮದಿಗಾಗಿ ದಸರಾವನ್ನ ಆಚರಿಸಲಾಗ್ತದೆ. ಕೋಡಿಮಠದ ಶ್ರೀಗಳ ಈ ಮಾತುಗಳನ್ನು ಕೇಳಿ ಸಾಕಷ್ಟು ಜನರ ಕಣ್ಣು ತೆರೆದಂತಾಗಿದೆ. ದಸರಾದ ನಿಜವಾದಂಥ ಅರ್ಥವೆಂದರೆ ದುಷ್ಟಶಕ್ತಿಗಳನ್ನು ದೂರ ಬಿಡೋದು. ಈ ರೀತಿ ಹೇಳಿದಂಥ ಕೋಡಿಮಠದ ಶ್ರೀಗಳು ಇಲ್ಲಿ ದಸರಾವನ್ನ ನಮ್ಮ ಪರಂಪರೆಯ ದೊಡ್ಡ ಸಂಕೇತವಾಗಿ ನಾವು ಆಚರಿಸ್ಕೊಂಡು ಬಂದಿದ್ದೇವೆ. ಈ ಸಂದರ್ಭದಲ್ಲಿ ರಾಜ್ಯದಲ್ಲಿ ಸುರಿತಿರುವಂಥ ಮಳೆಯ ಕುರಿತು ಕೂಡ ಮಾಧ್ಯಮಗಳ ಪ್ರಶ್ನೆಗೆ ಉತ್ತರವನ್ನು ಕೊಟ್ಟಂಥ ಕೋಡಿಮಠದ ಶ್ರೀಗಳು ಮಲೆನಾಡು ಬಯಲುಸೀಮೆ ಆಗ್ತದೆ, ಬಯಲುಸೀಮೆ ಮಲೆನಾಡು ಆಗ್ತದೆ ಅನ್ನುವಂತಹ ಈ ಹಿಂದಿನ ಭವಿಷ್ಯವಾಣಿಯನ್ನೇ ನೆನಪಿಸ್ತಾರೆ. ಈಗ ನೋಡಿ, ಬಯಲುಸೀಮೆಯಲ್ಲಿ ಭಾರೀ ಮಳೆಯಾಗಿ ಮಲೆನಾಡಿನಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅನ್ನುವಂತಹ ಮಾತು ನಿಜವಾಗಿದೆ ಅಂತೇಳಿ ಉಲ್ಲೇಖಿಸ್ತಾರೆ. ಇನ್ನು ಜಾತಿ ಗಣತಿಯ ಬಗ್ಗೆನೂ ಕೂಡ ಮಾತನಾಡಿ, ರಾಜ್ಯದ ಜನರು ದಡ್ಡರಲ್ಲ, ಬುದ್ಧಿವಂತರಿದ್ದಾರೆ, ಜ್ಞಾನಿಗಳಿದ್ದಾರೆ, ತಿಳುವಳಿಕೆಯೂ ಕೂಡ ಇದೆ. ಅವರಿಗೆ ಯಾವುದು ಬೇಕು ಯಾವುದು ಬೇಡ ಅವರೇ ಮಾಡ್ತಾರೆ ಅಂತಲೂ ಕೂಡ ಕೋಡಿಮಠದ ಶ್ರೀಗಳು ಹೇಳ್ತಾರೆ. ಇನ್ನು ಸಿದ್ದರಾಮಯ್ಯನವರ ಕುರ್ಚಿಯಿಂದ ಬಿಡಿಸೋದು ಕೂಡ ಅಷ್ಟು ಸುಲಭ ಅಲ್ಲ ಅಂತ ಹೇಳಿ ಈ ಹಿಂದೆ ಕೂಡ ಕೋಡಿಮಠದ ಶ್ರೀಗಳು ಹೇಳಿದರು. ಈಗ ಕೋಡಿಮಠದ ಶ್ರೀ ಶಿವಾನಂದ ಶಿವಯೋಗಿ ರಾಜೇಂದ್ರ ಸ್ವಾಮೀಜಿ ಮತ್ತೆ ಅದೇ ಮಾತನ್ನ ರಿಪೀಟ್ ಮಾಡಿದ್ದಾರೆ. ಕೋಡಿ ಶ್ರೀಗಳು ಕೆಲ ತಿಂಗಳ ಹಿಂದೆ ಸರ್ಕಾರ ಮತ್ತು ರಾಜಕೀಯ ವಿಚಾರದಲ್ಲಿ ಹಲವು ಭವಿಷ್ಯವಾಣಿಯನ್ನು ನುಡಿದಿದ್ದಾರೆ. 2025ರ ಮಾರ್ಚ್ 2ರಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಧಿಕಾರ ಬಿಡೋದು ಸುಲಭವಲ್ಲ ಅಂತಲೂ ಕೂಡ ಹೇಳಿದರು. ಹಾಲು ಮತ ಸಮಾಜದಿಂದ ಅಧಿಕಾರವನ್ನು ಬಿಡಿಸೋದು ಅಷ್ಟು ಸುಲಭವಲ್ಲ. ಕುರ್ಚಿಯಿಂದ ಸಿದ್ದರಾಮಯ್ಯ ಅವರನ್ನು ಬಿಡಿಸೋದು ಅಷ್ಟು ಈಸಿಯಾದಂಥ ಮಾತು ಕೂಡ ಅಲ್ಲ. ಸಿದ್ದರಾಮಯ್ಯ ಅವರಿಗೆ ಅಧಿಕಾರ ಬಿಡಬೇಕೇ ಹೊರತು, ಸಿದ್ದರಾಮಯ್ಯನವರೇ ಅಧಿಕಾರವನ್ನು ಬಿಡಬೇಕೇ ಹೊರತು ಯಾರು ಕೂಡ ಬಿಡಿಸೋದಕ್ಕೆ ಸಾಧ್ಯವಿಲ್ಲ. ಒಂದು ವೇಳೆ ಬಿಡಿಸುವಂಥ ಧೈರ್ಯವನ್ನು ಮಾಡಿದರೆ ಅದರ ಪರಿಣಾಮವನ್ನು ಕೂಡ ಎದುರಿಸಬೇಕಾಗುವಂತಹ ಪರಿಸ್ಥಿತಿ ನಿರ್ಮಾಣ ಆಗೋದ್ರಲ್ಲೂ ಕೂಡ ಯಾವುದೇ ಅನುಮಾನ ಇಲ್ಲ ಅನ್ನುವಂಥ ಮಾತನ್ನ ಕೋಡಿಮಠದ ಶ್ರೀಗಳು ಹೇಳಿದ್ದಾರೆ. ಅದರ ಜೊತೆಗೆ ಈಗ ಮತ್ತೆ ಸಂಕ್ರಾಂತಿಯವರೆಗೂ ಕೂಡ ಸಿದ್ದರಾಮಯ್ಯನವರ ಸರ್ಕಾರ ಮತ್ತು ಕುರ್ಚಿ ಎರಡೂ ಕೂಡ ಸೇಫ್ ಅನ್ನುವಂಥ ಮಾತನ್ನ ಕೋಡಿಮಠದ ಶ್ರೀಗಳು ಮಾರ್ಮಿಕವಾಗಿಯೇ ನುಡಿದಿದ್ದಾರೆ. ಕಾರಣ ಏನು ಅಂತ ಹೇಳಿದ್ರೆ, ಸಂಕ್ರಾಂತಿವರೆಗೆ ಯಾವುದೇ ರೀತಿಯಾದಂತಹ ಕಗ್ಗಂಟುಗಳು, ಬಿಕ್ಕಟ್ಟುಗಳು ಸರ್ಕಾರದಲ್ಲಿ ಎದುರಾದರೂ ಕೂಡ ಅದು ತಣ್ಣಗಾಗ್ತದೆ, ಯಾವುದು ಕೂಡ ದೊಡ್ಡ ಆಗೋದಿಲ್ಲ ಅನ್ನೋದು ಕೂಡ ಈಗ ಸ್ಪಷ್ಟವಾಗಿ ಹೇಳಿದ್ದಾರೆ. ಇನ್ನು ದಸರಾ ಉದ್ಘಾಟನೆಯ ಬಳಿಕ ಈ ಮೊನ್ನೆ ಇನ್ನು ದಸರಾದ ಈಗ ಜಂಬೂ ಸವಾರಿಯ ಉದ್ಘಾಟನೆಯ ಬಳಿಕ ಇದೇ ವಿಚಾರದ ಬಗ್ಗೆ ಸಿದ್ದರಾಮಯ್ಯನವರು ಮಾತನಾಡಿದ್ದಾರೆ. ಯಾವ ಸಿಎಂ ಬದಲಾವಣೆಯೂ ಇಲ್ಲ, ಯಾವುದೂ ಇಲ್ಲ. ಈಗಾಗಲೇ ಇಷ್ಟು ವರ್ಷಗಳ ಕಾಲ ಸುದೀರ್ಘವಾಗಿ ಪುಷ್ಪಾರ್ಚನೆಯನ್ನು ಮಾಡುವಂತಹ ಒಂದು ಸುವರ್ಣ ಅವಕಾಶ ನನಗೆ ಸಿಕ್ಕಿದೆ, ಅದು ನನ್ನ ಭಾಗ್ಯ. ಇನ್ನು ಮುಂದೆಯೂ ಕೂಡ ನಾನೇ ಪುಷ್ಪಾರ್ಚನೆಯನ್ನು ಮಾಡ್ತೇನೆ. ಇನ್ನುಳಿದಂತಹ ಸರ್ಕಾರದ ಅವಧಿಯಲ್ಲಿ 2.5 ವರ್ಷ ಅವಧಿಯಲ್ಲಿ ನಾನೇ ಮಾಡ್ತೇನೆ, ಅದರಲ್ಲೇನೂ ಕೂಡ ಡೌಟ್ ಬೇಡ ಅನ್ನುವಂತಹ ಬಹಿರಂಗವಾದಂಥ ಹೇಳಿಕೆ ಸಹಜವಾಗಿ ಒಂದಷ್ಟು ಜನರನ್ನ ಹೊತ್ತಿ ಉರಿಯುವಂತೆ ಮಾಡ್ತು. ಅದಕ್ಕೂ ಮುನ್ನ ಒಂದಷ್ಟು ಜನ ಹೇಳಿದರು DK ನವೆಂಬರ್ನಲ್ಲಿ CM ಆಗ್ತಾರೆ ಅಂತೇಳಿ. ಅವ್ರಿಗೂ ಕೂಡ ವಾರ್ನಿಂಗನ್ನು ಕೊಟ್ಟಿದ್ದಾರೆ, ಇಂಡೈರೆಕ್ಟ್ಲಿ ಪಂಚನ ಕೊಟ್ಟಿದ್ದಾರೆ ಸಿದ್ದು. ಅಂದರೆ ನಿಮ್ಮ ಈ ಯಾವ ಕನಸು ಕೂಡ ಈಡೇರೋದಿಲ್ಲ, ಯಾವ CM ಕೂಡ ಬದಲಾವಣೆಯು ಆಗೋದಿಲ್ಲ ಅನ್ನುವಂಥ ಮಾತನ್ನ ಇಲ್ಲಿ ಇಂಡೈರೆಕ್ಟ್ಲಿ ಹೇಳಿದಂತಾಗಿದೆ. ಅಂದರೆ CM ಬದಲಾವಣೆ ಬಗ್ಗೆ ಇವ್ರದ್ದೇನು ಚರ್ಚೆ ಇತ್ತಲ್ವಾ, ಅದು ಇಲ್ಲಿಗೆ ಮುಗಿದಂಥ ಅಧ್ಯಾಯ ಅನ್ನುವಂಥ ಫುಲ್ ಸ್ಟಾಪನ್ನು ಇಟ್ಟಿದ್ದಾರೆ. ಯಾವ CM ಬದಲಾವಣೆಯೂ ಕೂಡ ಆಗೋದಿಲ್ಲ, ನಾನೇ ಮುಂದಿನ CM ಆಗಿ ಮುಂದುವರಿಯುವಂಥದ್ದು ಅಂತೇಳಿ. ಅಲ್ಲಿಗೆ ಕೋಡಿಮಠದ ಶ್ರೀಗಳು ಕೂಡ ಹೇಳಿರೋದೇನು, ಇವಾಗ ಮುಂದಿನ ಸಂಕ್ರಾಂತಿವರೆಗೆ ಅಂದರೆ ಜನವರಿವರೆಗೆ ಯಾವುದೇ ರೀತಿಯಾದಂತಹ ಸರ್ಕಾರದಲ್ಲಿ ಬಿಕ್ಕಟ್ಟಾಗಲಿ ಅಥವಾ ಬೇರೆ ರೀತಿಯಾದಂಥ ಪರಿಸ್ಥಿತಿಗಳಾಗಲಿ ನಿರ್ಮಾಣ ಆಗೋದಿಲ್ಲ ಅಂತೇಳಿ. ಹಾಗೇನೆ ಈಗ ನಾಡಿದ್ದಿನವರೆಗೆ ಸಂಕ್ರಾಂತಿಯವರೆಗೆ ಸರ್ಕಾರ ಸೇಫ್ ಆಯಿತು ಅಂತ ಹೇಳಿದ್ರೆ ಮತ್ತೊಂದು ಹಂತದಲ್ಲಿ ಮತ್ತೆ ಸರ್ಕಾರವನ್ನ ತಮ್ಮ ಟ್ರ್ಯಾಕಿಗೆ ತೆಗೆದುಕೊಂಡು ಹೋಗುವಂಥ ಕೆಲಸವನ್ನು ಸಿದ್ದು ಆರಾಮಾಗಿ ಮಾಡಬಹುದು. ಬಟ್ ಯಾವ ರೀತಿ ಅದು ಈಗಿರುವಂಥ ಕ್ವಶನ್. ಬಟ್ ಕೋಡಿಮಠದ ಶ್ರೀಗಳು ಹೇಳಿರೋ ಪ್ರಕಾರ ನಡೆಯುತ್ತಾ, ಸರ್ಕಾರಕ್ಕೆ ಯಾವುದೂ ಕೂಡ ಸಂಕಷ್ಟ ಎದುರಾಗದೆ ಸ್ಮೂತಾಗಿ ಸಾಗುತ್ತಾ ಸಂಕ್ರಾಂತಿವರೆಗೆ ಅಥವಾ ಸಂಕ್ರಾಂತಿಯ ನಂತರ ಬದಲಾಗೋದು ಕನ್ಫರ್ಮ್? ಹೀಗೆ ಸಾಕಷ್ಟು ಗೊಂದಲಗಳು ಇರೋದಂತೂ ಸತ್ಯ. ನೋಡೋಣ ಏನೆಲ್ಲ ಆಗುತ್ತೆ ಅಂತೇಳಿ. ಬಟ್ ಒಂದಂತೂ ಕ್ಲಿಯರಾಗಿ ಗೊತ್ತಾಗ್ತಿದೆ, CM Siddu ಸರ್ಕಾರಕ್ಕೆ, ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರಕ್ಕೆ ಯಾವುದೇ ರೀತಿಯಾದಂತಹ ಸಂಕಷ್ಟ ಸದ್ಯಕ್ಕಂತೂ ಎದುರಾಗುವಂಥ ಸಾಧ್ಯತೆ ಇಲ್ಲ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ನಿಮ್ಮ ಅಭಿಪ್ರಾಯ ಏನು ಸ್ನೇಹಿತರೆ, ಈ ಒಂದು ಘಟನೆಗೆ ಸಂಬಂಧಪಟ್ಟಂತೆ, ಕೋಡಿಮಠದ ಶ್ರೀಗಳ ಈ ಭವಿಷ್ಯವಾಣಿಗೆ ಸಂಬಂಧಪಟ್ಟಂತೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.